ಬಡವ ರೈತನ ಕಣ್ಣೀರು ಒರೆಸುವ ಸರ್ಕಾರ ಎಲ್ಲೈತಿ? ಬೆಂಚಿಯ ಕೆಳಗೆ ಲಂಚ ಕೇಳುವ ಜನರೇ ಹೆಚ್ಚೈತಿ. ರೈತನು ಬದುಕೋದು ಕಷ್ಟೈತಿ, ರೈತನು ಬದುಕೋದು ಕಷ್ಟೈತಿ. ಮಡದಿ ಮಕ್ಕಳ ಕರಕೊಂಡು ರೈತ ಹೊಂಟಾನ ಹೊಲಕ, ಮುಂಜಾನೆ ಸಂಜಾನೆ ಎನ್ನಲಾರದೆ ದುಡಿತಾನೆ ಬದುಕುದುಕ.
ರೈತರಿದ್ದಾರೆ, ಯಾರ್ಯಾರ ಈ ಕಡೆ ಮುಂದ್ಗಡೆ ಬರ್ಬೇಕೆಲ್ಲ ಪೊಲೀಸ್ ಅವ್ರ ಈ ಕಡೆ ಏನಿದ್ದಾರೆ ಇವ್ರೆಲ್ಲ ರೈತರ ಕಡೆ ಬರ್ರಿ
ಮಡದಿ ಮಕ್ಕಳ ಕರ್ಕೊಂಡು ರೈತ ಹೊಂಟಾನ ಹೊಲಕ, ಮುಂಜಾನೆ ಸಂಜಾನೆ ಎನ್ನಲಾರದೆ ದುಡಿತಾನೆ ಬದುಕುದುಕ.
ಅಂತಂದ್ರ ಅವ್ರು ನಮ್ಗೆ ಏನ್ ಮಾಡ್ತಾರ ಮಾಡ್ಲಿ, ನಾವೆಲ್ಲ ಗಟ್ಟಿ ಅಷ್ಟೇ. ಇಲ್ಲ, ಅವ್ರು ನಮ್ಮನ್ನ ಏನಾರ ಜಬರ್ದಸ್ತಿಯಾಗಿ ನಮ್ಮನ್ನ ಅರೆಸ್ಟ್ ಮಾಡಿದ್ರು ಮಾಡ್ಲಿ, ಬಟ್ ಯಾರು ಹೊಳ ಮನೆಗೆ ಹೋಗೋದಿಲ್ಲ, ಮಾಡ್ಲಿ ಅವ್ರು.
ಮಳೆ ಇಲ್ಲದೆ ಬೆಳೆಯಿಲ್ಲವೆಂದು ತಿಳಿದಾನ ಮನದಲ್ಲಿ, ಮಳೆ ಇಲ್ಲದೆ ಬೆಳೆಯಿಲ್ಲವೆಂದು ತಿಳಿದಾನ ಮನದಲ್ಲಿ, ಊರ ದೇವರಿಗೆ ಕೈಯನ್ನು ಮುಗಿದು ಮಳೆಯ ಕೇಳತಾನ.
ಬಟ್ ನಮಗ ಶಾಂತತೆ ಪ್ರತಿಭಟನೆ ಇದು ಇದು ಒಂದು ತಲೆ ಇಟ್ಕೋಬೇಕು ಎಲ್ಲರೂ. ಶಾಂತಿಯಿಂದ ವಾದದಕ್ಕ ಮಹಾತ್ಮ ಗಾಂಧೀಜಿಯವರು ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ರೆ ನಮಗ್ ನೀರು ಕೊಡಂಗಿಲ್ಲ, ಅವ್ರು ನೀರು ಕೊಡಂಗಿಲ್ಲ. ಅದಕ್ಕ ಶಾಂತತೆಯಿಂದ ಇರಬೇಕು.
ಊರ ದೇವರಿಗೆ ಕೈಯನ್ನು ಮುಗಿದು ಮಳೆಯ ಕೇಳತಾನ, ರೈತ ಮಳೆಯ ಕೇಳತಾನ. ಬಡವ ರೈತನ ಕಣ್ಣೀರು ಒರೆಸುವ ಸರ್ಕಾರ ಎಲ್ಲೈತಿ? ಬೆಂಚಿಯ ಕೆಳಗೆ ಲಂಚ ಕೇಳುವ ಜನರೇ ಹೆಚ್ಚೈತಿ.
ನೀರ್ ಬೇಕಲ್ಲ, ಎಷ್ಟು ವರ್ಷದಿಂದ ಕೇಳತ್ತಾರ ನೀರು.
ರೈತನು ಬದುಕೋದು ಕಷ್ಟೈತಿ, ರೈತನು ಬದುಕೋದು ಕಷ್ಟೈತಿ.
ಇಲ್ಲಿ ಯಾರು ಜನಪ್ರತಿನಿಧಿಗಳು ಇದಾರೋ ಸತ್ತಾರೋ ಅವ್ರು ಸತ್ತಾರಿಂದ ಶಾಂತಿಯುತ ಪ್ರತಿಭಟನೆ ದಯವಿಟ್ಟು. ಯಾಕಂತಂದ್ರೆ ಇವತ್ತು ನಾವು ಬಂದೇವಪ್ಪ ಅಂತಂದ್ರೆ ಪರಿಹಾರ ತಗೊಂಡು ಇದು ಗಟ್ಟಿದ್ದೀರಿ.
ಮಳೆಯು ಬರಲಿಲ್ಲ, ಬರಗಾಲ ಬಿಡಲಿಲ್ಲ, ಕುಡಿಯೋಕೆ ನೀರಿಲ್ಲ. ನೂರಾರು ದೇವರಿಗೆ ಹೋಗಿ ಬಂದರು ಫಲವೇ ಸಿಗಲಿಲ್ಲ. ಮಳೆಯು ಬರಲಿಲ್ಲ, ಬರಗಾಲ ಬಿಡಲಿಲ್ಲ, ಕುಡಿಯೋಕೆ ನೀರಿಲ್ಲ. ನೂರಾರು ದೇವರಿಗೆ ಹೋಗಿ ಬಂದರು ಫಲವೇ ಸಿಗಲಿಲ್ಲ. ವಿಧಿ ಆಟಕ್ಕೆ ಬೆರಗಾಗಿ ಹೋದ ನಮ್ಮ ರೈತನಿಲ್ಲಿ, ವಿಧಿ ಆಟಕ್ಕೆ ಬೆರಗಾಗಿ ಹೋದ ನಮ್ಮ ರೈತನಿಲ್ಲಿ. ಮಳೆಯೂ ಇಲ್ಲ ಬೆಳೆಯೂ ಇಲ್ಲ, ದುಃಖ ತುಂಬಿತಲ್ಲ.
ರೈತರಿದ್ದಾರೆ ಯಾರ್ಯಾರು ಈ ಕಡೆ ಮುಂದ್ಗಡೆ ಬರ್ಬೇಕೆಲ್ಲ ಪೊಲೀಸ್ ಅವ್ರ ಈ ಕಡೆ ಏನಿದಾರೆ ಇವರೆಲ್ಲ ರೈತರ ಕಡೆ ಬರ್ರಿ.
ಮಳೆಯೂ ಇಲ್ಲ ಬೆಳೆಯೂ ಇಲ್ಲ, ದುಃಖ ತುಂಬಿತಲ್ಲ. ರೈತನ ಸರ್ಕಾರ ನೋಡಲಿಲ್ಲ. ಬಡವ ರೈತನ ಕಣ್ಣೀರು ಒರೆಸುವ ಸರ್ಕಾರ ಎಲ್ಲೈತಿ?
ಈ ಒಂದು ತಿಂಗಳದಾಗ ಎರಡು ತಾರೀಕು ಪ್ರತಿಭಟನೆ ಮಾಡ್ತೀವಿ.
ಬೆಂಚಿಯ ಕೆಳಗೆ ಲಂಚ ಕೇಳುವ ಜನರೇ ಹೆಚ್ಚು.
ಸೊ ಅವಾಗೂ ಕೂಡ ಆಶ್ವಾಸನೆ ಕೊಟ್ಟಿದ್ರು ಮತ್ತು ಈಗೂ ಕೂಡ ಒಂದು ಆಶ್ವಾಸನೆಯನ್ನು ಕೊಡತ್ತಾರ. ಸೊ ಅವ್ರು ಯಾವ ರೀತಿ ಆಶ್ವಾಸನೆಯನ್ನು ಕೊಡತ್ತಾರ ಆ ರೀತಿ ಹೋರಾಟ ಮಾಡ್ಲಿಕ್ಕೆ ನಾವು ಯಾವಾಗೂ ಬದ್ಧ ಇದ್ದೇವೆ. ಈಗ ಏನು ನಾವು ಒಂದು ನಾಲ್ಕುನೂರು ಐದುನೂರು ಜನ ಏನು ರೈತರು ನಾವು ಸೇರ್ಕೊಂಡು ನಾವು ಹೋರಾಟ ಮಾಡತ್ತೇವು. ಇನ್ನು ನೆಕ್ಸ್ಟ್ ಅವ್ರು ಏನು ಹೇಳಿತಕ್ಕಂಗೆ ಈಗ ನಮ್ಗೆ ಒಂದು ನಾಳೆ ಜಿ ಜಿ ಆರ್ ಬಿ ಸಿದ ಕೆನಾಲ್ದಾಗಿ ನೀರು ಈ ಕಡೆ ನಮಗೆ ಕೊಡ್ತೇವೆ ಅಂತ ಹೇಳಿದರು. ಅದು ಒಂದು ಸ್ವಲ್ಪ ಮಾತಾಡ್ಕೊಂಡ ನೀರು ಕೊಡ್ತೇವೆ ಅಂತ ಹೇಳಿದರು. ಅದಾದ ತಕ್ಷಣ ಒಂದು ಎಂಟು ದಿನದಲ್ಲಿ ಈ ಪೈಪ್ಲೈನ್ ಟೀಯನ್ನು ಕುಣಿಸ್ಕೇಸಿಂದ ನಮಗೆ ನೀರು ಕೊಡ್ತೇವೆ ಅಂತಂದು ಹೇಳಿದರು. ಸೊ ಅದು ಏನಾರ ಅವ್ರು ನೀರು ಕೊಡ್ಲಿಲ್ಲಪ್ಪ ಅಂತಂದ್ರೆ ಜಿಲ್ಲೆಯ ರೈತರೆಲ್ಲ ಕುಡ್ಕೊಂಡು ಮತ್ತೆ ನಾವು ರಸ್ತೆಗೆ ಇಳಿದು ಯಾವುದೇ ರೀತಿಯಿಂದ ಮನವಿ ಗಿನವಿ ಏನೋ ಕೊಡದೆ ಇವತ್ತೇ ಎಚ್ಚರಿಕೆಯನ್ನು ಕೊಟ್ಬಿಟ್ಟಿದ್ದೇವೆ ಅವರಿಗೆ, ಸ್ಟ್ರೈಕ್ ಮಾಡ್ತೀವಿ ಅಂತಂದು ಹೇಳ್ತೇವೆ ನಾವು ವಿವಿಧ ರೀತಿಯಿಂದ.
ಕೋಡಿಹಳ್ಳಿ ಚಂದ್ರಶೇಖರ್ ಬರ್ತಾರೆ ಬರಲಿಲ್ಲ.
ಸರ್, ಇವ್ ನೋಡ್ರಿ,
ಈ ಭಾಗದ ರೈತರು ಅಸಮಾಧಾನ ವ್ಯಕ್ತಪಡಿಸ್ತಾರೆ.
ಈಗ ಕೋಡಿಹಳ್ಳಿ ಚಂದ್ರಶೇಖರ್ ಸಾಹೇಬರು ಬರ್ತೇವತ್ತ ಹೇಳಿದ್ರು, ನಮಗೂ ಕೂಡ ನಿನ್ನೆ ಕೂಡ ಹೇಳಿದ್ರು ನೈಟ್ ತನಕ. ಬಟ್ ಏನಾಗೈತೆ ಅಂದ್ರೆ ಅವರಿಗೆ ಒಂದು ಕಾವೇರಿ ನೀರಿನ ವಿಚಾರವಾಗಿ ಅವರು ಬಹುಶಃ ಬರ್ಲಿಕ್ಕೆ ಆಗಿಲ್ಲ ಅನ್ನೋ, ಯಾಕಂದ್ರೆ ಅಲ್ಲಿಯೂ ಕೂಡ ರೈತರು ಇದಾರು, ಇಲ್ಲಿಯೂ ರೈತರು ಇದಾರು. ಸೊ ರಾಜ್ಯದ ಅಧ್ಯಕ್ಷರು ಅಂತಂದ್ ಕಡೆ ಯಾವ್ದ್ರ ಒಂದ್ ಕಡೆನಾದ್ರೂ ಪ್ರತಿಭಟನೆ ಮಾಡಬೇಕಾಗಿದೆ. ಇಲ್ಲಿ ಬಂದಿಲ್ಲ ಅಂತಂದ್ರೆ ಹಂಗೇನು ನಮ್ಗೇನು ನೋವಿಲ್ಲ. ಸೊ ಅಲ್ಲಿ ರೈತರು ಇದಾರೆ ಅಂದ ಕೂಡ ಅಲ್ಲಿ ಪ್ರತಿಭಟನೆ ಆಗ್ತಾ ಇದೆ. ಅದಕ್ಕಾಗಿ ನಾವು ಒಂದು
ಒಂದು ವಾರ ಒಳಗೆ ನಿಮ್ಗೆ ನೀರು ಸಿಗದೆ ನೀವು ಪ್ರತಿಭಟನೆ.
ಈಗ ಗಡುವು ಕೊಟ್ರಿ ಮತ್ತೆ ಒಂದು ವಾರ.
ಇವಾಗ ಒಂದು ವಾರ ಗಡುವು ಕೊಟ್ಟಿದ್ದೀವಿ ಸರ್. ಅವರಾಗೆ ಖುಷಿಯಿಂದ ಒಂದು ಪ್ರಾಮಾಣಿಕತೆಯಿಂದ ನಾವು ನೀರು ತಂದು ಕೊಡುವಂಥ ಕೆಲಸ ನಾವು ಮಾಡ್ತೀವಿ ಅಂತಂದು ಹೇಳಿದರು. ಆ ವಿಚಾರವಾಗಿ ನಾವು ಇವತ್ತು ಚಳುವಳಿಯನ್ನು ಹಿಂತಗೊಳ್ಳಿದೆವು ಸರ್.
ಅಲ್ಲ, ಈ ಭಾಗದ ಶಾಸಕರು ಕೇರೂರು ಅಂದ್ರೆ ಯಾಕೆ ಈ ಈ ಊರಿಂದ ಓಟ್ ಬರಲ್ಲ ಅವ್ರಿಗೇನೆ ಹಂಗಂತ?
ಸರ್, ಈ ಭಾಗದ ಶಾಸಕರು ಅಂತಂದ್ರೆ ಅದು ಏನಾಗತೈತಿ ಅಂದ್ರೆ ಬಹಳಷ್ಟು ಅವರು ಬೆಂಗಳೂರು ತನಕ ಅವ್ರದ್ದೊಂದು ಈ ಚಿಕ್ಕೋಡಿ ಭಾಗ ಅಂತಂದ್ರೆ ಏನೋ ಒಂದು ಇತಿಹಾಸ ಒಂದು ಹೆಸರಾದಂಗೆ ಆಗೈತಿ. ಬಟ್ ನಮ್ಮ ಊರಿಗೆ ನೀರು ಕೊಡಕ್ಕೆ ಯಾಕೋ ಹಿಂದೆ ಟಕ್ಕಾದಾರ, ಅದು ಏನೋ ಬಹಳಷ್ಟು ಒಂದು ರೈತರಿಗೆ ಒಂದು ನೋವಾಗತೈತಿ.
ಹಾಂ, ಸಂಸದ ಪ್ರಕಾಶ್ ಹುಕ್ಕೇರಿ, ಗಣೇಶ್ ಹುಕ್ಕೇರಿ ಅನ್ನೋ ಹೆಸರಿದೆ, ಎಲ್ಲಿ ಬೇಕಾದಲ್ಲಿ ನೀರಾವರಿ ಮಾಡಿದಾರೆ ಅಂತ ಹೇಳಿ. ಕೇರೂರ್ಗೆ ಯಾಕೆ ನೆಗ್ಲಿಜೆನ್ಸ್?
ಅಲ್ಲ, ನೀರಾವರಿ ಮಾಡಿದಾರ ಅಂತಂದ್ರೆ ಅವ್ರು ದೊಡ್ಡವ್ರು ದೊಡ್ಡವ್ರಿಗೆ ಮಾಡ್ಕೊಂಡಂಗೆ ಮಾಡಿದಾರೆ ಸರ್. ಸಣ್ಣ ಇಲ್ಲಿ ಕೇರೂರು ಭಾಗದಾಗ ಅಂತಂದ್ರೆ ಸಣ್ಣ ರೈತರು ಬಹಳಷ್ಟು ಅದಾರ. ಅವರು ಬಹಳಷ್ಟು ನೀರಾವರಿ ಮಾಡಿದ್ರೆ ನಾಳೆ ಅವ್ರು ತೋರಿಸ್ಕೊಡ್ಲಿ ನಮ್ಗೆ. ಹಾಂ, ಒಂದು ಇದು ಸಿ ಬಿ ಎಸ್ ಸಿ ಕಿನಾಲ್ಗೆ ಒಂದು ಪೈಪ್ಲೈನ್ ತಂದಾರ, ನೇಜುವರೆಗೆ ಹೋಗ್ತೈತಿ. ಸೊ ಅಲ್ಲಿಯೂ ಕೂಡ ರೈತರು ನಮ್ಮವ್ರು ಅದಾರ, ಅದೇನಿಲ್ಲ. ಬಟ್ ಏನಾಗೈತಿ, ನಾವು ಕೇಳೋದು ಏನಂತಂದ್ರೆ ಹದಿನೈದು ದಿನ ಅದ್ರೊಳಗಿನ ನೀರು ಈ ಭಾಗಕ್ಕೆ ಕೊಡತ್ತಾರು, ಇನ್ನು ಹದಿನೈದು ದಿನ ಖಾಲಿ ಏನು ಬಂದ್ ಮಾಡ್ತಾರೋ ಅದ್ರ ನೀರು ಇಲ್ಲಿ ನಮಗೆ ಕೊಟ್ರ ಅಂತಂದ್ರೆ ಇಲ್ಲಿ ಭಾಗದ ರೈತರು ಇಲ್ಲಿಗೂ ಸಂಸ ನಮಗೂ ಅವರ ಸಂಸದರ.